ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ 2026ರ ಫಲಾಫಲಗಳನ್ನು ಅವಲೋಕನೆ ಮಾಡಕ್ಕೆ ಹೋದಾಗ, ಈ ಒಂದು ವೃಶ್ಚಿಕ ರಾಶಿಯ ವಿಶಾಖ ನಕ್ಷತ್ರ 4ನೇ ಪಾದ, ಅನುರಾಧ ನಕ್ಷತ್ರದ 4 ಪಾದಗಳು, ಹಾಗೆ ಜ್ಯೇಷ್ಠ ನಕ್ಷತ್ರದ 4 ಪಾದಗಳು. ಇದನ್ನು ಅವಲಂಬಿಸಿ ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಗುರು 8ರಿಂದ 9, ಅಂದರೆ 8ನೇ ಮನೆಯಿಂದ 9ನೇ ಮನೆಗೆ ಒಂದು ಸಂಚಾರ ಮಾಡೋಕ್ಕೆ ಪ್ರಾರಂಭ ಆಗ್ತಾ ಇರ್ತಕ್ಕಂಥದ್ದು. ಹಾಗೆ ಶನಿಗ್ರಹ ವರ್ಷಪೂರ್ತಿ ಪಂಚಮದಲ್ಲೇ ಇರ್ತಾರೆ. ರಾಹುಗ್ರಹ ಚತುರ್ಥದಿಂದ ತೃತೀಯ, ಅಂದರೆ 4ರಿಂದ 3ಕ್ಕೆ ಹೋಗ್ತಾರೆ. ಹಾಗೆ ಕೇತುಗ್ರಹ 10ರಿಂದ 9ಕ್ಕೆ ಸಂಚಾರ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ನಮಗೆ ವೃಶ್ಚಿಕ ಅಂತ ಹೇಳಿದ್ರೆ ಚೇಳು ಗೊತ್ತಲ್ಲ ನಮಗೆ. ಹಾಗೆ ರಾಶ್ಯಾಧಿಪತಿ ಯಾರು? ಕುಜನಾಗಿರ್ತಾನೆ. ಇನ್ನು ಇದನ್ನ ಗಮನಿಸಿ ನಮ್ಮ ಈ ಒಂದು ಗುರುವಿನ ಸಂಚಾರದ ಫಲಾಫಲಗಳಲ್ಲಿ ಗುರು 8ರಿಂದ ದುಸ್ಥಾನದಿಂದ ಭಾಗ್ಯಸ್ಥಾನಕ್ಕೆ ಹೋಗ್ತಕ್ಕಂಥ ಸಂದರ್ಭಕ್ಕೆ ಅನುಸಾರವಾಗಿ ಧರ್ಮಗ್ರಂಥಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಒಂದು ಸ್ತೋತ್ರ ನೋಡಕ್ಕೆ ಹೋದಾಗ, ಅರ್ಥಂಚ ಸ್ವಕುಲಾಚಾರಂ ಅರ್ಥಂಚ ಸ್ವಕುಲಾಚಾರಂ ಗೃಹೇ ನಿತ್ಯೋತ್ಸವಂ ಶುಭಂ ನಿತ್ಯ ಮಧುರ ಭೋಜ್ಯಂಚ ನಿತ್ಯ ಮಧುರ ಭೋಜ್ ನವಮಸ್ಥ ಗುರು ಅಂತಾನೆ. ಏನಂತಾನೆ? ಅರ್ಥಂಚ ಸ್ವಕುಲಾಚಾರಂ ಗೃಹೇ ನಿತ್ಯೋತ್ಸವಂ ಶುಭಂ ನಿತ್ಯ ಮಧುರ ಭೋಜ್ಯಂಚ ನವಮಸ್ಥ ಗುರು. 9ರ ಗುರು ಏನೇನು ನಮಗೆ ಕೊಡುತ್ತಾನೆ, ಏನು ಅದೃಷ್ಟ ಇದೆ, ಎಷ್ಟರ ಮಟ್ಟಿಗೆ ನಮಗೆ ಈ ವರ್ಷದಲ್ಲಿ ಎಷ್ಟೆಷ್ಟು ಫಲಗಳು ಸಿಗುತ್ತೆ ಅಂತಕ್ಕಂಥದ್ದನ್ನು ಬಹಳ ಅದ್ಭುತವಾಗಿ ಹೇಳ್ತಕ್ಕಂಥದ್ದು. ಈ ಒಂದು ವೃಶ್ಚಿಕ ರಾಶಿಯವರಿಗೆ ಆದಾಯ ಈ ವರ್ಷದಲ್ಲಿ 11 ಇರುತ್ತೆ, ವ್ಯಯ 7 ಇರುತ್ತೆ. ಅಂದರೆ ಆದಾಯ 11% ಜಾಸ್ತಿ ಇದ್ರೂ ಅದೃಷ್ಟ ಕೂಡ ಬರ್ತಕ್ಕಂಥದ್ದು. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಆದಾಯ 11, ವ್ಯಯ 8, ರಾಜಪೂಜ್ಯ 2, ರಾಜಪೂಜ್ಯ 2, ಅವಮಾನಗಳು 3. ಹಂಗಂದ್ರೆ 1% ಜಾಸ್ತಿ ಅವಮಾನಗಳಿರುತ್ತೆ. ಹಾಗಾಗಿ ಹುಷಾರಾಗಿರಬೇಕು. ಇನ್ನು ಈ ವರ್ಷದಲ್ಲಿ ವೃಶ್ಚಿಕ ರಾಶಿಯವರಿಗೆ ಆರ್ಥಿಕ ಪ್ರಗತಿ ಆಗ್ತಕ್ಕಂಥದ್ದು. ಈಗ ನೀವು ಏನು ಲೆಕ್ಕಾಚಾರಗಳ ವಿಚಾರದಲ್ಲಿ ಮೂವ್ ಆಗ್ತಾ ಇದ್ದೀರಾ, ಅದರ ಡಬಲ್ ಅದೃಷ್ಟ ಈ ವರ್ಷದಲ್ಲಿ ಬರ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಫಸ್ಟ್ ಭಾಗನೂ ಚೆನ್ನಾಗಿದೆ, ಎರಡನೇ ಭಾಗನೂ ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥದ್ದು. ಯಾಕೆಂದರೆ ಎರಡನೇ ಭಾಗದಲ್ಲಿ 2, 5, 7, 9, 11 ಅಂದರೆ ಗುರು ಇರ್ತಕ್ಕಂತಹ, ಅಂದರೆ ಗುರುವಿನ ಅನುಗ್ರಹ, ಗುರುಬಲ ಅಂತ. ಹಾಗಾಗಿ ಎರಡನೇ ಭಾಗದಲ್ಲಿ ಗುರುಬಲ ಬರುತ್ತೆ. ಫಸ್ಟ್ ಭಾಗದಲ್ಲಿ ಒಂದಷ್ಟು ತೀವ್ರತರವಾದ ಪ್ರಯತ್ನಗಳನ್ನು ಮಾಡಬೇಕು.
ಆರ್ಥಿಕವಾಗಿ ಚೆನ್ನಾಗಿರುತ್ತೆ, ಆದಾಯದಲ್ಲಿ ಏರಿಕೆ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯದಾಗುತ್ತೆ, ಹೀಗಿರೋ ಕಷ್ಟಗಳು ಕಡಿಮೆ ಆಗುತ್ತೆ, ನಿರ್ವಹಣೆಯ ಜವಾಬ್ದಾರಿಗಳು ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಹಾಗೆ ಮೀನದಲ್ಲಿ ಪಂಚಮ ಶನಿ ಅಂತ ಹೇಳಿದಾಗ ಮಕ್ಕಳ ಚಿಂತೆ, ಮಕ್ಕಳ ವಿವಾಹ, ಮಕ್ಕಳ ರೀತಿ ನೀತಿಗಳು, ಮಕ್ಕಳ ನಡವಳಿಕೆಗಳು ಕೂಡ ನಿಮಗೆ ಒಂದಷ್ಟು ಕಂಟಕಗಳಾಗಿರ್ತಕ್ಕಂಥದ್ದು. ಮಕ್ಕಳ ಶಿಕ್ಷಣ, ಮಕ್ಕಳ ವಿವಾಹ, ಮಕ್ಕಳ ಒಂದು ಒಂದು ಕ್ಯಾರೆಕ್ಟರ್ನು ಕೂಡ ನೀವು ಈ ವರ್ಷದಲ್ಲಿ ಸ್ವಲ್ಪ ನಿಭಾಯಿಸಬೇಕಾಗಿರುತ್ತೆ. ಇನ್ನು ನಾಲ್ಕರ ರಾಹು ಅಂತ ಹೇಳಿದಾಗ, ನಾಲ್ಕನೇ ಮನೆಯಲ್ಲಿ ರಾಹು ಯೋಗ ಅಂದಾಗ ತಾಯಿಗೆ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳು ಕಾಡತಕ್ಕಂಥದ್ದು. ನೀವು ಮನೆ ಕಟ್ಟಕ್ಕೆ ಹೋಗ್ತೀರಾ, ಅದು ಯಾವುದೋ ಒಂದು ಕ್ವೈರಿ ಆಗ್ತಾರೆ, ಅದರಿಂದ ಒಂದಷ್ಟು ಪೋಸ್ಟ್ಪೋನ್ ಆದರೂ ಕೂಡ ಕಂಪ್ಲೀಟ್ ಆಗುತ್ತೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ಈ ವರ್ಷ ಬಹಳಷ್ಟು ಚೆನ್ನಾಗಿರುತ್ತೆ. ಹತ್ತರ ಕೇತು ಅಂದರೆ ಸಿಂಹದಲ್ಲಿ ಹತ್ತರ ಕೇತು ನಮಗೇನಾಗುತ್ತೆ, ಹತ್ತರ ಕೇತು ಒಂಬತ್ತಕ್ಕೆ ಹೋಗ್ತಾನೆ. ಇದನ್ನು ಗಮನಿಸಿ ನಾವು ನೋಡಕ್ಕೆ ಹೋದಾಗ ಒಂದಷ್ಟು ಆಂತರಿಕ ಸಂತೃಪ್ತಿ, ಆಚೆ ನಗನಗುತ್ತಾ ಇರ್ತೀರಾ, ಎಲ್ಲರ ಜೊತೆ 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 ಖುಷಿ ಖುಷಿಯಾಗಿರ್ತೀರಾ, ಆಂತರ್ಯದಲ್ಲಿ ಬೇಯ್ತಾ ಇರ್ತೀರಾ, ಒಳಗಡೆ ಕೋಪ ಮಾಡ್ಕೊಳ್ತಾ ಇರ್ತೀರಾ, ಆವೇಶ ಜಾಸ್ತಿ ಇರುತ್ತೆ, ತುಂಬ ಬೇಕಾದವರು ಮೋಸ ಮಾಡ್ತಕ್ಕಂಥ ಸಾಧ್ಯತೆ ಈ ವರ್ಷ ಇರ್ತಕ್ಕಂಥದ್ದಾಗಿರುತ್ತೆ. ಇನ್ನು ಅಷ್ಟಮ ಗುರು ಅಂತ ಹೇಳಿದಾಗ ಸ್ವಲ್ಪ ಅಧಿಕ ವೆಚ್ಚಗಳು, ಖರ್ಚುಗಳು ಕೂಡ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದೇ ನವಮ ಗುರು ಬಂದಾಗ ದೈವ ಬಲ ಆಟೋಮೆಟಿಕ್ ಆಗಿ ಬರುತ್ತೆ. ಮನುಷ್ಯನಿಗೆ ಪ್ರಯತ್ನಕ್ಕೆ ತಕ್ಕದಾಗೆ ಲಕ್, ಅದೃಷ್ಟ ಇರಬೇಕು. ಕೇವಲ ಲಕ್ಕು ಪ್ರಯತ್ನ ಎರಡೂ ಸಾಲದು, ಅದರ ಜೊತೆಗೆ ದೈವಬಲ ಇರಬೇಕು. ದೈವಬಲ ಇದ್ರೂ ಕೂಡ ಸಾಲದು, ಅದರ ಜೊತೆಗೆ ಪಿತೃಬಲ ಇರಬೇಕು, ಕುಟುಂಬದ ಬಲ ಇರಬೇಕು. ಇವೆಲ್ಲದರ ಜೊತೆಗೆ ಒಂದು ಸಣ್ಣ ನಡತೆ ಕೂಡ ಮನುಷ್ಯನಲ್ಲಿ ಇರಲೇಬೇಕು ಅಂತ ಹೇಳುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಈ ಒಂದು ವರ್ಷದ ಮಧ್ಯಭಾಗದಲ್ಲಿ ಒಂದು ಮನೆ ಕಟ್ಕೊಳ್ಳೋದು, ಸೈಟ್ ತಗೊಳ್ಳೋದು, ಫಾರ್ಮ್ ಹೌಸ್ ಮಾಡಕ್ಕೆ ಹೋಗೋದು, ಭೂಮಿ ತಗೊಳಕ್ ಹೋಗೋದು, ಇವೆಲ್ಲವೂ ಕೂಡ ಆಗ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರುತ್ತೆ. ಆದರೂ ಕೂಡ ಈ ರಾಶಿಯವರು ಸ್ವಲ್ಪ ವಾಹನದ ವಿಚಾರಗಳಲ್ಲಿ ಹುಷಾರಾಗಿರ್ಬೇಕಾಗಿರುತ್ತೆ. ಇನ್ನು ವೈದ್ಯಕೀಯ ಒಂದು ಕಾಲೇಜ್ ಸ್ಟಾರ್ಟ್ ಮಾಡ್ತಕ್ಕಂಥದ್ದು, ವೈದ್ಯಕೀಯ ರಂಗದಲ್ಲಿ ಪ್ರವೇಶ ಮಾಡ್ತಕ್ಕಂಥದ್ದು, ಡಾಕ್ಟರ್ಗಳಾದರೆ ಹಾಸ್ಪಿಟಲ್ ಮಾಡಕ್ಕೆ ಹೋಗ್ತೀರಾ, ಡಾಕ್ಟರ್ಗಳಾದರೆ ಒಂದು ಕ್ಲಿನಿಕ್ ಮಾಡಕ್ಕೆ ಹೋಗ್ತೀರಾ, ಹಾಗೆ ವೈದ್ಯಕೀಯ ಶಿಕ್ಷಣದಲ್ಲಿ ಈ ರಾಶಿಯವರು ಕೆಲವರು ಸ್ವಲ್ಪ ಭಾಗಿಯಾಗ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ಸ್ವಲ್ಪ ಆಧ್ಯಾತ್ಮಿಕ ಶಕ್ತಿ ಕೂಡ ಈ ವರ್ಷದಲ್ಲಿ ವೃದ್ಧಿಯಾಗ್ತಕ್ಕಂಥದ್ದು. ಹಾಗೆ ಈ ಶಿಕ್ಷಣ ಅರ್ಧಂಬರ್ಧ ಮಾಡಿರ್ತಕ್ಕಂಥವರಿಗೆ ಎಜುಕೇಷನ್ ವಿಚಾರದಲ್ಲಿ ಕಂಪ್ಲೀಟ್ ಆಗ್ತಕ್ಕಂಥದ್ದು. ರೈತಾಪಿ ವರ್ಗದವರಿಗೆ ಈ ವರ್ಷದಲ್ಲಿ ಮಧ್ಯಭಾಗದಿಂದ ಸಾಕಷ್ಟು ಶುಭ ಫಲಗಳು ಕೂಡ ಸಿಗ್ತಕ್ಕಂಥದ್ದು. ಇನ್ನು ಪೊಲೀಸ್ ಇಲಾಖೆ ಇರ್ಬೋದು, ವೈದ್ಯಕೀಯ ಇರ್ಬೋದು, ಹಾಗೆ ಆರ್ಮಿಯಲ್ಲಿರ್ತಕ್ಕಂಥವರು, ಇವರೆಲ್ಲರಿಗೂ ಸಹ ಸಾಕಷ್ಟು ಶುಭ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ರಾಸಾಯನಿಕ ಗೊಬ್ಬರಗಳ ವ್ಯಾಪಾರ ಮಾಡೋರು, ಹಾರ್ಡ್ವೇರ್ ಸ್ಟೋರ್ಸ್ ಅವ್ರಿಗೆ, ಇಂಥವ್ರಿಗೆಲ್ಲ ಈ ವರ್ಷದಲ್ಲಿ ಸಾಕಷ್ಟು ಶುಭದ ಫಲಗಳು ಕೂಡ ಸಿಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಆದರೆ ಅಣ್ಣ ತಮ್ಮಂದಿರ ಕಲಹಗಳು ಕೂಡ ಉಂಟಾಗುತ್ತೆ. ದಾಯಾದಿ ಕಲಹಗಳು ಉಂಟಾಗ್ತಕ್ಕಂಥ ಸಾಧ್ಯತೆ, ವ್ಯಾಜ್ಯಗಳು ಅಥವಾ ಕಾನೂನು ಒಂದು ಎಲ್ಲೋ ಒಂದು ಕಡೆ ಹೋರಾಟವನ್ನು ಕೂಡ ತಾವು ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇನ್ನು ಕಂಪ್ಯೂಟರ್ ಇಂಜಿನಿಯರ್ಸ್ ಇರ್ಬೋದು, ಇಂಥವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ವಕೀಲಿ ವೃತ್ತಿಯನ್ನು ನಡೆಸ್ತಾ ಇರ್ತಕ್ಕಂಥವರಿಗೆ ಸಾಕಷ್ಟು ಕೀರ್ತಿ ಪ್ರತಿಷ್ಠೆಗಳಿಗೆ ಭಾಜನರಾಗ್ತಕ್ಕಂಥದ್ದು.
ಈ ವರ್ಷದಲ್ಲಿ ವೃಶ್ಚಿಕ ರಾಶಿಯವರಿಗೆ ಎಲಸು ವೃದ್ಧಿಜ್ಞತೆ ಬೇಡ, ಕೋಪತಾಪಗಳಿಗೆ ಹೆಚ್ಚು ಅವಕಾಶ ಮಾಡಿಕೊಡ್ಬೇಡಿ. ವಿವಾಹ ವಿಷಯಗಳಲ್ಲಿ ಒಳ್ಳೆಯದಾಗತ್ತೆ. ಮಗಳ ವಿವಾಹ ವಿಷಯದಲ್ಲಿ ಶುಭ ಸಮಾಚಾರವನ್ನು ಕೂಡ ಪಡಿತಕ್ಕಂಥ ಯೋಗ, ಮಗನ ಉದ್ಯೋಗದಲ್ಲಿ ಬದಲಾವಣೆ ಆಗ್ತಕ್ಕಂಥ ಯೋಗ, ಹೊಸ ಸ್ನೇಹಿತರ ಪರಿಚಯ ಆಗ್ತಕ್ಕಂಥ ಯೋಗ, ಪಾಲುದಾರಿಕೆಯಿಂದ ಶುಭ ಆಗ್ತಕ್ಕಂಥ ಯೋಗ, ಉದ್ದಿಮೆಯನ್ನ ಸ್ಥಾಪನೆ ಮಾಡಕ್ಕೆ ಪ್ರಯತ್ನ ಪಡ್ತೀರಾ. ಕೆಲವರಿಗೆ ರಾಜಕೀಯವಾಗಿ ಹೊಸ ಪ್ರವೇಶ ಆಗ್ತಕ್ಕಂಥ ಕಾಲ ಸಹ ವೃಶ್ಚಿಕ ರಾಶಿಯವರಿಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ, ಈ ರಾಶಿಯವರಿಗೆ ಸ್ವಲ್ಪ ವಾಹನ ಲಾಂಗ್ ಜರ್ನಿ ಡ್ರೈವಿಂಗಲ್ಲಿ ಒಂದಷ್ಟು ಕಂಟಕಗಳು ಕೂಡ ಉಂಟಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದಷ್ಟು ಹಣವನ್ನು ಕೂಡ ವೃಶ್ಚಿಕ ರಾಶಿಯವರು ಈ ವರ್ಷದಲ್ಲಿ ಕಳ್ಕೊಳ್ಳೋ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಒಂದಷ್ಟು ಜಾಗೃತಿಯಾಡಿ ಇದ್ದಿದ್ದೇ ಆದ್ರೆ ತುಂಬಾನೇ ಒಳ್ಳೇದಾಗ್ತಕ್ಕಂಥ ಯೋಗ, ವಿದೇಶ ಪ್ರಯಾಣ ಯೋಗ ಇರ್ತಕ್ಕಂಥದ್ದು. ತುಂಬಾ ಬೇಕಾದವರ ಬಗ್ಗೆ ಒಂದಷ್ಟು ಸಂಕಟ ಅಥವಾ ಅವರಿಂದ ಒಂದಷ್ಟು ಸಂಕಟ ಉಂಟಾಗ್ತಕ್ಕಂಥ ಸಾಧ್ಯತೆ ಕೂಡ ಈ ರಾಶಿಯವರಿಗಿರುತ್ತೆ. ಸ್ನೇಹಿತರ ಹಣಕಾಸಿನ ವಿಚಾರದಲ್ಲಿ ತಾವು ನೆರವಾಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಪಾಲುದಾರಿಕೆಯಿಂದ ಕೂಡ ಒಂದಷ್ಟು ಒಂದು ಮನಸ್ಸಿಗೆ ಯಾತನೆ ಕೂಡ ಆಗ್ತಕ್ಕಂಥ ಸಾಧ್ಯತೆ ಈ ಒಂದು ವೃಶ್ಚಿಕ ರಾಶಿಯವರಿಗಿರುತ್ತೆ. ಈ ರಾಶಿಯವರಿಗೆ ಈಗ ಸ್ಥಾನ ಪಲ್ಲಟ, ಸಡನ್ನಾಗಿ ಈ ಜಾಗ ಬಿಟ್ಟು ಆ ಜಾಗಕ್ಕೆ ಹೋಗಬೇಕು ಅಂತಕ್ಕಂಥದ್ದ ಮನಸ್ಸಿಗೇನಾದರೂ ಬಂದಿದ್ರೆ ಜೂನ್ 2ನೇ ತಾರೀಕು ನಂತರ ಪ್ರಯತ್ನ ಪಟ್ಟಿದ್ದೆ ಆದರೆ ತುಂಬಾನೇ ಒಳ್ಳೆಯದಾಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಇನ್ನು ಈ ರಾಶಿಯವರಿಗೆ ಒಂದಷ್ಟು ಅನಾರೋಗ್ಯ, ಸಣ್ಣ ಪುಟ್ಟ ಅನಾರೋಗ್ಯದ ಸಮಸ್ಯೆಗಳು, ಕೈಕಾಲು ನೋವುಗಳು, ಪದೇ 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 ಪೇಯ್ನ್ಸ್ ಅಂತ ಕರಿತೀವಿ, ಅಂಥ ಪೇಯ್ನ್ಸ್ ಬರ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಗಂಡ ಹೆಂಡತಿಯರ ಸಣ್ಣ ಪುಟ್ಟ ಕಲಹಗಳು ಕೂಡ ಉಂಟಾಗ್ತಕ್ಕಂಥದ್ದು. ಕುಟುಂಬದಲ್ಲಿ ಈ ರಾಶಿಯವರು ಈ ವರ್ಷದಲ್ಲಿ ಕನಿಷ್ಠ 3 ವಿವಾಹ ಯೋಗಗಳನ್ನು, ವಿವಾಹಗಳನ್ನು ಕೂಡ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಈ ರಾಶಿಯವರಿಗಿರುತ್ತೆ. ಇನ್ನು ಈ ರಾಶಿಯವರಿಗೆ ಸಾಮಾಜಿಕವಾಗಿ ಒಂದು ಬದ್ಧತೆ ಇರ್ತಕ್ಕಂಥದ್ದು, ಸಮಾಜ ಸೇವಾ ಕಾರ್ಯಗಳಲ್ಲಿ ಭಾಗಿಯಾಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಮಕ್ಕಳ ಜೊತೆ ಸಂಗಪುಟ್ಟ ಕಲಹಗಳು ಕೂಡ ಉಂಟಾಗ್ತಕ್ಕಂಥ ಸಾಧ್ಯತೆ ಈ ರಾಶಿಯವರಿಗಿರುತ್ತೆ. ಪೂರ್ವಿಕರ ಒಂದು ಆಸ್ತಿ ಇರ್ಬೋದು, ಪೂರ್ವಿಕರ ಒಂದು ನೆನಪುಗಳು ಕೂಡ ಇವರಿಗೆ ಕಾಡ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಈ ವರ್ಷದಲ್ಲಿ ವೃಶ್ಚಿಕ ರಾಶಿಯವರಿಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯ ಮಹಿಳೆಯರಿಗೆ ಮಹಿಳಾ ಪೊಲೀಸ್ ಆಫೀಸರ್ಸು, ಮಹಿಳಾ ಡಾಕ್ಟರ್ಸ್ಗೆ ಕೀರ್ತಿ ಪ್ರತಿಷ್ಠೆಗಳಿಗೆ ಭಾಜನರಾಗ್ತೀರಾ, ಸರ್ಕಾರದ ಸವಲತ್ತು ಸಿಗುತ್ತೆ. ಹಾಗೆ ಎಲ್ಲೋ ಒಂದು ಕಡೆ ಪ್ರಶಸ್ತಿಗಳಿಗೂ ಕೂಡ ಭಾಜನರಾಗ್ತಕ್ಕಂಥ ಸಾಧ್ಯತೆ ಈ ರಾಶಿಯವರಿಗೆ, ಮಹಿಳೆಯರಿಗೆ ಇರ್ತಕ್ಕಂಥದ್ದು. ಪ್ರೇಮ ವ್ಯವಹಾರಗಳಿಗೆ ಮನೇನೇ ಸಿಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಹಾಗೆ ಪ್ರೀತಿ ಪ್ರೇಮ ವ್ಯವಹಾರಗಳ ವಿಚಾರದಲ್ಲೂ ಕೂಡ ನೀವು ಕಡೆಗೆ ಜಯ ಆಗ್ತಕ್ಕಂಥ ಒಂದು ಸಾಧ್ಯತೆ ಗುರಿ ಇಟ್ಕೊಂಡು ಈ ವರ್ಷದಲ್ಲಿ ಹೋಗಿದ್ದೆ ಆದರೆ ತುಂಬಾನೇ ಒಳ್ಳೆಯದಾಗತ್ತೆ. ಇನ್ನು ರೈತಾಪಿ ವರ್ಗದವರಿಗೆ ತಾವು ಬೆಳೆದಂಥ ಬೆಳೆಗಳಿರ್ಬೋದು ಅಥವಾ ತಮ್ಮ ಕೆಲಸ ಕಾರ್ಯಗಳಲ್ಲೂ ಕೂಡ ಶುಭ ಆಗ್ತಕ್ಕಂಥ ಸಾಧ್ಯತೆ ಬಹಳಷ್ಟು ಇರುತ್ತೆ. ಇನ್ನು ಮನೆಯಲ್ಲಿ ಯಾರಿಗೋ ಕೀರ್ತಿ, ಯಾರಿಗೋ ಒಂದು ಪ್ರಶಸ್ತಿ ಇರಬಹುದು, ಉದ್ಯೋಗ ಸಿಗ್ತಕ್ಕಂಥ ಒಂದು ಯೋಗ ಕೂಡ ಈ ಒಂದು ರಾಶಿಯವರಿಗಿರುತ್ತೆ. ಆದರೂ ಕೂಡ ಈ ರಾಶಿಯವರು ಸ್ವಲ್ಪ ಬಹುಮಟ್ಟಿಗೆ ನೋಡಕ್ಕೆ ಹೋದಾಗ ಸಮಸ್ಯೆಗಳನ್ನು ಆರಾಮಾಗಿ ಈ ವರ್ಷ ನೀವು ಪರಿಹಾರ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬಹುದು. ಸ್ವಲ್ಪ ಸೀಕ್ರೆಟ್ ಆಗಿಟ್ಕೊಳ್ಳಿ, ಯಾರನ್ನು ನಂಬೇಡಿ. ವರ್ಷದ ಕಡೆ ಭಾಗದಲ್ಲಿ ಒಂದಷ್ಟು ಟೆನ್ಷನ್ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ.
ಏನ್ ಮಾಡಬೇಕು? ಹೊಸಬರ ಜೊತೆ ಯಾವುದೇ ಪಾಲುದಾರಿಕೆಯನ್ನ ಈ ವರ್ಷದಲ್ಲಿ ಮಾಡೋದು ಅಷ್ಟು ಶುಭ ಅಲ್ಲ. ಇನ್ನು ರಾಜಕಾರಣಿಗಳು, ನೀವು ಹೇಳಿದಂಗೆಲ್ಲ, ರಾಜಕಾರಣಿಗಳು ಹೇಳಿದಂಗೆಲ್ಲ ನೀವು ಕೇಳ್ಕೊಂಡೇನಾದರೂ ಹೋಗಿದ್ದೆ ಆದರೆ ನಿಮ್ಮ ಆದಾಯದಲ್ಲಿ ಕೆಲವು ಕುಂಠಿತ ಆಗ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಕಟ್ಟಡದ ವಿಚಾರಗಳಲ್ಲಿ ಅರ್ಧಂಬರ್ಧ ಕಟ್ಟಡ ಈ ವರ್ಷದಲ್ಲಿ ಪೂರ್ತಿ ಕೂಡ ಆಗ್ತಕ್ಕಂಥ ಯೋಗ. ಗಂಡ ಹೆಂಡತಿಯರ ವಿಚಾರದಲ್ಲಿ, ಅಂದರೆ ಎಲ್ಲೋ ಒಂದು ಕಡೆ ನಿಮ್ಮ ಗಂಡ ಹೆಂಡತಿಯರ ಮಧ್ಯೆ ಅನ್ನೆಸೆಸರಿ ಒಂದು ಡಿಸ್ಕಷನ್ಸ್ಗೆ ಹೆಚ್ಚು ಅವಕಾಶಗಳನ್ನು ಕೊಡಬೇಡಿ. ಮಕ್ಕಳ ಆರೋಗ್ಯದ ಚಿಂತೆ ಕೂಡ ಕಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈ ಒಂದು ವೃಶ್ಚಿಕ ರಾಶಿಯವರು ಹನುಮನ ಸ್ತೋತ್ರ ಹೇಳ್ಕೊಳ್ಳೋದು, ಹನುಮನ್ ಚಾಲೀಸಾವನ್ನ ಪಠನೆ ಮಾಡಿಕೊಳ್ಳೋದು, ಹನುಮನಿಗೆ ಸಾಧ್ಯವಾದಷ್ಟು ವೀಳ್ಯದೆಲೆ ಹಾರ ಇರಬಹುದು ಅಥವಾ ಸಿಂಧೂರ ಇರಬಹುದು, ಅಥವಾ ಮನೆಯಲ್ಲಿ ಹನುಮನವನ್ನ ಅಥವಾ ಹನುಮನ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಸಾಕಷ್ಟು ಶುಭ ಕೂಡ ಆಗ್ತಕ್ಕಂಥದ್ದು. ಕೆಂಪು ಮತ್ತೆ ಕೇಸರಿ ಬಣ್ಣವನ್ನ ಹೆಚ್ಚಾಗಿ ಉಪಯೋಗಿಸ್ಕೊಳ್ಳಿ. 9 ಮತ್ತೆ 6 ಅದೃಷ್ಟದ ಸಂಖ್ಯೆಗಳಾಗಿರುತ್ತೆ. ಉತ್ತರ ಮತ್ತೆ ಪಶ್ಚಿಮದ ದಿಕ್ಕಿನ ಪ್ರಯಾಣಗಳು ಶುಭಕರವಾಗಿರ್ತಕ್ಕಂಥ ಒಂದು ಯೋಗ ಕೂಡ ಇರುತ್ತೆ. ಹನುಮನ ಸ್ತೋತ್ರ, ಹನುಮನ ಚಾಲೀಸ, ಹನುಮನ ಮಂತ್ರವನ್ನ ಈ ರಾಶಿಯವರು ಎಷ್ಟು ಪಠನೆ ಮಾಡಿದ್ರೆ ಈ ವರ್ಷದಲ್ಲಿ ಅಷ್ಟು ಶುಭ ಆಗ್ತಕ್ಕಂಥ ಯೋಗ ಕೂಡ ಇದೆ. ಹಾಗೆ ಈ ರಾಶಿಯವರಿಗೆ ಪುಟ್ಟ ಮಕ್ಕಳಿಗೆ ಕೈಲಾದ ಸಹಾಯವನ್ನ ಈ ವರ್ಷದಲ್ಲಿ ಮಾಡಿಕೊಳ್ಳೋದ್ರಿಂದ ತುಂಬಾನೇ ಒಳ್ಳೆಯದಾಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಮನೋಜವಂ ಮಾರತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಈ ಮಂತ್ರದ ಜೊತೆಗೆ ಓಂ ಹಂ ಹನುಮತೇ ನಮಃ, ಓಂ ಹಂ ಹನುಮತೇ ನಮಃ ಈ ಮಂತ್ರವನ್ನ ಪ್ರತಿನಿತ್ಯ ಪಠನೆ ಮಾಡಿಕೊಳ್ಳಿ, ತುಂಬಾನೇ ಒಳ್ಳೆಯದಾಗುತ್ತೆ. ಸಾಕಷ್ಟು 2026ರಲ್ಲಿ ವೃಶ್ಚಿಕ ರಾಶಿಯವರಿಗೆ ಬಹಳಷ್ಟು ಶುಭ ಫಲಗಳಿರ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇದೆ. ತುಂಬಾನೇ ಒಳ್ಳೆಯದಾಗುತ್ತೆ.
ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: 7090402666.